ಕೂಡಿರುವಂತಹ ಎಲ್ಲ ಸುಂದರ ಮನಸ್ಸಿನ ಕಲಾವಿದರಿಗೆ, ಕಲಾಭಿಮಾನಿಗಳಿಗೆ ಮೊದಲಾಗಿ ವಂದಿಸಿಕೊಳ್ಳುತ್ತಾ ಇದ್ದೇನೆ. ನಿಜವಾಗಿ ಇಲ್ಲೂ ಮಾತಾಡ್ಲಿಕ್ಕೆ ನಿಜವಾಗಿಯೂ ಹೆದರಿಕೆ ಆಗ್ತದೆ. ರಂಗಸ್ಥಳದಲ್ಲಿ ಮಾತಾಡ್ಬೋದು, ಹಾಗಂತ ಇಲ್ಲಿ ಮಾತಾಡ್ಲಿಕ್ಕೆ ಸ್ವಲ್ಪ ಭಯ ಆಗ್ತದೆ. ಈಗಾಗಲೇ ರಾಯರು ಹೇಳಿದ ಹಾಗೆ ನಿಜವಾಗೂ ಹಾರ್ಸಿಕಟ್ಟ ಕ್ಷೇತ್ರದಲ್ಲಿ ನಾವು ಬೆಳೆದದ್ದು, ನಾವು ಹುಟ್ಟಿದ್ದೇವೆ ಅಂತ ಆದ್ರೆ ಅದು ನಮ್ಮ ಅದೃಷ್ಟ ಸತ್ಯವಾಗು. ಯಾಕೆ ಕೇಳಿದ್ರೆ ನಮಗೆ ಇಲ್ಲಿ ಬಹಳಷ್ಟು ಅವಕಾಶ, ವ್ಯಕ್ತಿಯೋರ್ವ ಬೆಳಿಬೇಕು ಅಂತ ಆದ್ರೆ ಅವ ನಿಂತಹ ಕ್ಷೇತ್ರ ಎನ್ನುವುದು ಮುಖ್ಯ ಆಗ್ತದೆ. ಹಾಗಂತ ನಮಗಿಲ್ಲಿ ಬಹಳಷ್ಟು ಪ್ರೋತ್ಸಾಹ ಸಿಕ್ಕಿದೆ, ಅವಕಾಶ ಸಿಕ್ಕಿದೆ. ಮತ್ತೆ ನಮ್ಮ ರಮೇಶ್ ಹೆಗಡ್ರಾಗಿರ್ಬೋದು, ಅವ್ರ ಸಂಸ್ಥೆಯನ್ನು ಹೌದು. ಈಗ ನಮ್ಮ ನಂದನಣ್ಣ ಹೊಸ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾನೆ, ಅವನಿಗೆ ನಿಮ್ಗೆಲ್ಲರ ಸಹಕಾರ ಬೇಕು. ಅವನು ಬೆಳೀತಾ ಮತ್ತು ಅವನೊಟ್ಟಿಗೆ ಇದ್ದವರನ್ನು ಬೆಳೆಸ್ತಾ ಇದ್ದಾನೆ. ನಾವು ಬೆಳೆಯುವುದು ದೊಡ್ಡ ವಿಷಯ ಅಲ್ಲ, ನಮ್ಮೊಟ್ಟಿಗೆ ಇದ್ದವರನ್ನು ಬೆಳೆಸುವುದು ದೊಡ್ಡ ವಿಷಯ. ಆ ವಿಭಾಗದಲ್ಲಿ ನಮ್ಮ ಅಣ್ಣ ಬಹಳಷ್ಟು ಇನ್ನು ಸಾಧನೆ ಮಾಡ್ತಾ ಇದ್ದಾನೆ. ಅವನಿಗೆ ನಿಮ್ಮೆಲ್ಲರ ಸಹಕಾರವೂ ಬೇಕು. ನಮ್ಮಲ್ಲಿರುವವರು ಎಲ್ಲರೂ ಸಹಕಾರ ಕೊಡ್ತಾರೆ ಅನ್ನುವಂತಹ ವಿಶ್ವಾಸ ನನಗುಂಟು. ಯಾರಿಗೆ ಹಾಗಂತ ಇವತ್ತು ನನಗೆ ಸನ್ಮಾನ ಮಾಡಿದ್ದಾರೆ, ನಾನು ಸನ್ಮಾನಕ್ಕೆ ಯೋಗ್ಯನಲ್ಲ, ನಾನು ಸಾಧನೆ ಮಾಡಬೇಕಾದದ್ದು ಇನ್ನೂ ಬಹಳಷ್ಟುಂಟು. ಸನ್ಮಾನಿಸಿದ್ದಾರೆ. ಸುಧಾರಣ ಹೇಳಿದಾಗ ಇದೊಂದು ಪ್ರೋತ್ಸಾಹ ಅಂತ ತಿಳಿದುಕೊಳ್ತೇನೆ. ಮತ್ತೆ ಯಾರಿಗೇ ಆಗಲಿ, ಈ ಹಿಂದೆ ತ್ರೇತಾಯುಗದಲ್ಲಿ ರಾವಣ ಕುಂಭಕರ್ಣನನ್ನ ರಾಮ ಕೊಲ್ತಾನೆ. ಆಗ ರಾಮ ಕೊಂದಾಗ ಆ ಸ್ವರ್ಣ ಲಂಕೆಯನ್ನು ಕಂಡಂತ ಲಕ್ಷ್ಮಣ ಹೇಳ್ತಾನೆ, ಅಣ್ಣಯ್ಯ ಈ ಸ್ವರ್ಣ ಲಂಕೆಯಲ್ಲೇ ನಾವು ಉಳಿದು ಬಿಡೋಣ, ಯಾಕೆ ಅಯೋಧ್ಯೆಗೆ ಹೋಗಬೇಕು ಎನ್ನುವ ಹಾಗೆ. ಆಗ ರಾಮ ಹೇಳ್ತಾನೆ, ಜನನಿ ಜನ್ಮಭೂಮಿಷ್ಟ ಸ್ವರ್ಗಾದಪಿ ಗರಿಯಸಿ ಎನ್ನುವ ಹಾಗೆ, ಹೆತ್ತ ತಾಯಿ ಹೊತ್ತ ನಾಡು ಸ್ವರ್ಗಕ್ಕಿಂತ ಮಿಗಿಲು ಎನ್ನುವ ಹಾಗೆ. ನಮಗೆ ಎಲ್ಲೇ ಸನ್ಮಾನ ಆಗಲಿ, ನಮ್ಮೂರಲ್ಲಾದಂತಹ ಸನ್ಮಾನ, ಈ ಪ್ರೋತ್ಸಾಹ ನಮಗೂ ದೊಡ್ಡದು. ಹಾಗಾಗಿ ಪ್ರೋತ್ಸಾಹಿಸಿದಂತಹ ಎಲ್ಲರಿಗೂ ನಮಸ್ಕಾರ ಮಾಡಿಕೊಡ್ತಾ ಇದ್ದೇನೆ. ಮತ್ತೆ ಎಲ್ಲ ಮಕ್ಕಳನ್ನು ಯಕ್ಷಗಾನಕ್ಕೆ ಕಳಿಸಿ, ಯಕ್ಷಗಾನದಿಂದ ಎಲ್ಲವನ್ನು ತಿಳಿದುಕೊಳ್ಳುವುದಕ್ಕೆ ಸಾಧ್ಯ, ಓದನ್ನು ಸಹ ಮತ್ತು ಅನೇಕ ಜ್ಞಾನದ ವಿಷಯಗಳನ್ನು ತಿಳಿದುಕೊಳ್ಳುವುದಕ್ಕೆ ಯಕ್ಷಗಾನದಲ್ಲಿ ಸಾಧ್ಯ. ನನಗೆ ಪ್ರೋತ್ಸಾಹ ಇದ್ದಂತಹ ಹಾರ್ಸಿಕಟ್ಟಾದ ಎಲ್ಲ ಕಲಾಭಿಮಾನಿಗಳಿಗೂ ಹಾಗೂ ನನ್ನೆಲ್ಲ ಪ್ರೋತ್ಸಾಹಕರಿಗೂ ಮತ್ತು ಸನ್ಮಾನಗೊಂಡಂತಹ ಸುಜಾಣ್ಣ ಹಾಗೂ ಅಮಿತ್ ಭಟ್ರಿಗೂ ಧನ್ಯವಾದಗಳು. ನನ್ನ ಮಾತನ್ನು ಮುಗಿಸ್ತೇನೆ.